ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದಲ್ಲಿ ಇವತ್ತು ಬಹುದೊಡ್ಡ ಸಮಸ್ಯೆ ಅಂದ್ರೆ ಬೀದಿ ನಾಯಿಗಳದ್ದು ಕಾಟ. ಇವತ್ತು ಯಾವುದೇ ರೋಡ್ಗೆ ಹೋದ್ರು ಬೀದಿ ನಾಯಿಗಳು ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದೆ. ಎಷ್ಟೋ ಜನ ಇವತ್ತು ಗಾಡೀಲಿ ಹೋಗೋರು ಹೋಗ್ತಾ ಇರ್ತಾರೆ, ಸಡನ್ ಆಗಿ ಬೀದಿ ನಾಯಿಗಳು ಅಟ್ಯಾಕ್ ಮಾಡ್ತವೆ. ಎಷ್ಟೋ ಜನ ನಾಯಿಗಳು ಕಚ್ಕೊಂಡಿದ್ದಾರೆ. ಇವತ್ತು ದಿನನಿತ್ಯ ನಾವು ಓಪಿಡಿ ಗೋಸ್ ಆಸ್ಪತ್ರೆಯಲ್ಲಿ ಕೇಳ್ತಾ ಇದೀವಿ, ನೂರಾರು ಜನ ಇವತ್ತು ನಾಯಿ ಕಚ್ಚಿಸ್ಕೊಂಡು ಟ್ರೀಟ್ಮೆಂಟ್ ತಗೊಳಕ್ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಮಹಾನಗರ ಪಾಲಿಕೆ ಸಂಪೂರ್ಣ ದಿವ್ಯ ನಿರ್ಲಕ್ಷ್ಯ ಇದೆ. ಇವತ್ತು ಮಹಾನಗರ ಪಾಲಿಕೆ ಇವತ್ತು ಬೀದಿ ನಾಯಿಗಳನ್ನ ಇವತ್ತು ಹಾವಳಿನ ತಪ್ಸಕ್ಕಾಗಿಲ್ಲ ಅಂದ್ರೆ ಇವತ್ತು ಮಹಾನಗರ ಪಾಲಿಕೆ ಯಾಕಿರ್ಬೇಕಂತ ಜನ ಪ್ರಶ್ನೆ ಮಾಡ್ತಾ ಇದಾರೆ. ಈ ಕೂಡಲೇ ಮಹಾನಗರ ಪಾಲಿಕೆ ಇವತ್ತು ಬೀದಿ ನಾಯಿಗಳೇನು ಜನಸಾಮಾನ್ಯ ತೊಂದರೆ ಕೊಡ್ತಾ ಇದಾವೆ, ಅದಕ್ಕೆ ಇವತ್ತು ಸರ್ಕಾರ ಮಹಾನಗರ ಪಾಲಿಕೆಯವರು ಬೀದಿ ನಾಯಿಗಳ ಕಾಟನ ತಪ್ಪಿಸ್ಬೇಕು. ಅದಕ್ಕೇನು ಔಷಧಿ last time M L A ಅವರು ಇನಾಗ್ರೇಟ್ ಮಾಡಿದ್ರು, ಅದನ್ನೇ ಔಷಧಿ ಕೊಡ್ತೀವಿ, ನಾಯಿ ಬೀದಿ ನಾಯಿ ಕರ್ಕೊಂಡು ಹೋಗ್ತೀವಿ ಅಂತ. ಸುಮ್ಮನೆ ತಾತ್ಕಾಲಿಕ ಜನ ಕೇಳಿದಾಗ ಮಾತ್ರ ಎಮ್ ಎಲ್ ಎಗಳು, ಮೇಯರ್ಗಳು, ಕಮಿಷನರು ಎಚ್ಚೆತ್ಕೊಳ್ತಾರೆ. ಬಟ್ ಅದು ಇವತ್ತು ಸಮಸ್ಯೆ ಪರಿಹಾರ ಆಗಿಲ್ಲ. ಸೊ ನಮ್ಮ Ballari ನಾಗರಿಕ ಹೋರಾಟ ಸಮಿತಿಯಿಂದ ಇದೇ ಇಶ್ಯೂ ಇಟ್ಕೊಂಡು ಆ ಜುಲೈ ಇಪ್ಪತ್ತೇಳನೇ ತಾರೀಕು ದೊಡ್ಡ ಸಮಾವೇಶ ಮಾಡಿದ್ವಿ. ಆ ಸಮಾವೇಶದಲ್ಲಿ ಈ ಬೀದಿ ನಾಯಿಗಳ ಸಮಸ್ಯೆ ಬಗ್ಗೆನೂ ಚರ್ಚೆ ಮಾಡಿದ್ವಿ. ಅದು ಸಂಬಂಧಪಟ್ಟಂಗ ಮೇಯರ್ಗೂ ಡಿ ಸಿಗೂ ಲೆಟರ್ ಕೊಟ್ಟಿದ್ವಿ. Ballari ನಗರದಲ್ಲಿ ಬೀದಿ ನಾಯಿಗಳ ಕಾಟ ತಪ್ಪಿಸ್ಬೇಕು, ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕಂತ ನಾವು ಡಿಮ್ಯಾಂಡ್ ಮಾಡಿದ್ವಿ. ಈ ಕೂಡಲೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತೊಂದು ಸಭೆ ಮಾಡಿ ಇವತ್ತು ಸಮಸ್ಯೆ ಪರಿಹಾರ ಮಾಡ್ಬೇಕಂತ ನಾವು ಆಗ್ರಹಿಸ್ತಾ ಇದೀವಿ. ಅಧಿಕಾರಿಗಳು, ಮೇಯರು, ಕಮಿಷನರು, ಕಾರ್ಪೊರೇಟ್ಗಳೆಲ್ಲರೂ ಸಂಬಂಧಪಟ್ಟಂಗೆ ಕೂಡಲೇ ತುರ್ತು ಕ್ರಮ ತಗೋಬೇಕು, ಬೀದಿ ನಾಯಿಗಳ ಕಾಟನ ತಪ್ಪಿಸ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.